Pratinidhi news 24x7, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ. ನಾನು ನಿಮ್ಮ ಪ್ರೀತಿಯ ಅಭಯ್ ರಾಯ್. ಇವತ್ತು ಅತ್ಯದ್ಭುತವಾದಂಥ ದಿನ. ಯಾಕೆ ಅಂತಂದರೆ ಇವತ್ತು ತುಂಬ ಸುಂದರವಾದಂಥ ಒಂದು ಗೀತೆ ಬಂದಿದೆ. ನೀವು ನೋಡಿರಬೇಕು. ನೋಡಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಜೈ ಮೋದಿ ಅಂತ ಒಂದು ಗೀತೆ ಮಾಡಿದ್ದಾರೆ. ಅದನ್ನು ಮಾಡಿರುವಂಥ ಇವತ್ತು ನಮ್ಮ ನಿರ್ದೇಶಕರಾದಂಥ ಹಾಗೆ ಸಾಹಿತ್ಯ ಬರೆದಿರುವಂಥ ಒಬ್ಬ ಕಲಾವಿದರು ಬಂದಿದ್ದಾರೆ ನಮ್ಮ ಈ ಒಂದು ಚಾನಲ್ಗೆ. ಬನ್ನಿ, ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಮಸ್ಕಾರ ರೋಹಿತ್ ರಮಣವರೇ.
ಹಾಯ್, ನಮಸ್ತೆ ಎಲ್ಲರಿಗೂ.
ಇವತ್ತು ರೋಹಿತ್ ರಮಣವರು ಜೈ ಮೋದಿಜಿ ಅಂತ ಒಂದು ಅತ್ಯದ್ಭುತವಾದಂಥ ಗೀತೆ ಮಾಡಿದ್ದಾರೆ. ನಾನಂತೂ ತುಂಬ ಒಂದು 10-20 ಸರಿ ಕೇಳ್ಬಿಟ್ಟೆ ಅವಾಗಲಿಂದ ಕೂಡ ಸ್ಟುಡಿಯೋದಲ್ಲಿ.
ಹ್ಞೂ ಹ್ಞೂ
ಹೇಗೆ ನಿಮಗೆ ಇನ್ಸ್ಪಿರೇಷನ್ ಈ ಗೀತೆ ಮಾಡಬೇಕು ಅಂತ ನಿಮಗೆ?
ಇನ್ಸ್ಪಿರೇಷನ್ ಅಂತ ವ್ಯಕ್ತಿನೇ ಇನ್ಸ್ಪಿರೇಷನ್ ಆ್ಯಕ್ಚುಲಿ. ದೊಡ್ಡ ವ್ಯಕ್ತಿತ್ವ ಮೋದಿ ಅನ್ನೋಂಥ ವ್ಯಕ್ತಿ. ಏನಂತ ಹೇಳಿದ್ರೆ, ಈಗ ನಮ್ಮ ಇಂಡಿಯಾದಲ್ಲಿ ಮೊದಲೆಲ್ಲ ಪ್ರಧಾನಮಂತ್ರಿಗಳು ಅಂತ ಮಕ್ಕಳ ಕೈಯಲ್ಲಿ ಯಾರನ್ನಾದರೂ ಸ್ಕೂಲಲ್ಲಿ ಕ್ವೆಶನ್ ಕೇಳಿದ್ರೆ ತಡಬಡಾಯಿಸ್ತಾಯಿದ್ವು, ಯಾರು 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 ಅಂತ. ಈಗ 6 ತಿಂಗಳು ಆಗಿರೋ ಮಗು ಕೂಡ ಮೋದಿ ಅನ್ನೋ ಅಷ್ಟು ಫೇಮಸ್ ಆಗಿಬಿಟ್ಟಿದ್ದಾರೆ ಆ ವ್ಯಕ್ತಿ ಅಂತೇಳಿ.
ಖಂಡಿತವಾಗ್ಲಿ, ಖಂಡಿತವಾಗ್ಲು.
ಹಾಗಾಗಿ ಇದರಲ್ಲಿ ನಮ್ಮದು ಸ್ವಾರ್ಥ ಇದೆ. ಆ ವ್ಯಕ್ತಿ ಹೆಸರು ಹೇಳ್ಕೊಂಡು ನಾವು ಏನೋ ಒಂದು ಸ್ವಲ್ಪ ಏನಂತ ಹೇಳಿದ್ರೆ, ಏನೋ ಹೇಳ್ತಾರಲ್ಲ, ಅದನ್ನು ಗಾದೆ ಮಾತು ಬರುತ್ತೆ, ಈ ದೇವ್ರ ಸೇವೆ ಜೊತೆಗೆ ಸ್ವಂತ ಸೇವೆಯನ್ನು ಮಾಡ್ಕೊಂಡು ಈ ಥರದ್ದೇನೋ ಇದೆ, ನನಗೆ ಹೇಳಕ್ಕೆ ಬರ್ತಾಯಿಲ್ಲ ಅದು. ಆ ಕಾರಣಕ್ಕೋಸ್ಕರ ದೊಡ್ಡ ವ್ಯಕ್ತಿತ್ವ ಮೋದಿ ಅನ್ನೋ ವ್ಯಕ್ತಿ ಬಗ್ಗೆ ನಾವು ಮಾತಾಡಿದ್ರೆ, ಏನಾದರೂ ಒಂದು ವಿಷಯ ಹೇಳಿದ್ರೆ, ಅದನ್ನು ವಿತ್ ಮನರಂಜನೆಯಲ್ಲಿ ಏನಾದ್ರು ಹೇಳಿದ್ರೆ ನಮಗೂ ಕೂಡ ಅದರಿಂದ ಒಂದು ನೇಮ್ ಆಗುತ್ತೆ, ನಾವು ಕೂಡ ಅದರಲ್ಲಿ ಹೆಸರು ಮಾಡ್ಬೋದು ಅಂತ.
ಹಾಂ
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈಗ ಎಲೆಕ್ಷನ್ ಟೈಮ್ ಬೇರೆ ಇತ್ತಲ್ಲ, ಹಾಗಾಗಿ ಏನಾದರೂ ಮಾಡೋಣ ಅಂತೇಳಿ ಮೋದಿಯವ್ರ ಬಗ್ಗೆ ಒಂದು ಸಾಂಗ್ ಮಾಡೋಣ ಅಂತ ಕಾನ್ಸೆಪ್ಟ್ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡಿಕೊಂಡು ಮಾಡಿದ್ವು. ಅದು ಒಂದು 7-8 ಲ್ಯಾಂಗ್ವೇಜಸಲ್ಲಿ ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ವು.
ಹಾಂ
ಬಟ್ ನಮ್ಮ ಫೈನಾನ್ಷಿಯಲಿ ಪ್ರಾಬ್ಲಮ್ಗಳಿಂದ ನಾವು ಎಲ್ಲಿ ಜನಗಳಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವು, ಕೆಲವೊಂದು ಕಡೆಯಿಂದ ಫಂಡಿಂಗು ಅಥವಾ ಈ ಥರದ್ದೇನೋ ಸಹಕಾರ ಬರುತ್ತೆ ಅಂತ, ಬರಲಿಲ್ಲ. ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ನಮ್ಮ ಕೈ ಮೀರಿ ಪ್ರಯತ್ನ ಮಾಡಿ ಕನ್ನಡ ಮತ್ತು ಹಿಂದಿ ಲ್ಯಾಂಗ್ವೇಜಲ್ಲಿ ಮಾಡಿದ್ದೀವಿ. ಆಲ್ರೆಡಿ ಕನ್ನಡ ರಿಲೀಸ್ ಮಾಡಿದ್ದೀವಿ. ಕನ್ನಡದ್ದು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದೆ, ನಿಮಗೆ ಗೊತ್ತು.
ನಿಜವಾಗ್ಲೂ ಕನ್ನಡ ಅತ್ಯದ್ಭುತವಾಗಿದೆ ಲಿರಿಕ್ಸು. ನಿಜವಾಗ್ಲೂ ನಿಮ್ಗೆ ಹೇಗೆ ಇದೆಲ್ಲ ಮೂಡ್ಬಂತು, ಆ ಒಂದು ಪದಗಳನ್ನ ಎಷ್ಟು ಚೆನ್ನಾಗಿ ಜೋಡಣೆ ಮಾಡಿದ್ದೀರಾ ಅಂತಂದರೆ ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ಲೈನ್ಗಳನ್ನ ಕೂಡ ನೀವು ಜೋಡಿಸಿ ಬರೆದಿದ್ದೀರಾ. ನಿಜವಾಗ್ಲೂ ಈ ಇನ್ಸ್ಪಿರೇಷನಲ್ಲಿ ನಿಮಗೆ ಮೋದಿಯವರು, ನೀವು ಮೋದಿಯವರ ಅಭಿಮಾನಿ ಆಗಿದ್ದೀರಾ ನೀವು, ಅಥವಾ ಆ ವ್ಯಕ್ತಿಗೆ ಈ ಗೀತೆನ ಬರಿಬೇಕು ಅಂತ ಅರ್ಪಿಸ್ತೀರಾ ನೀವು?
ಖಂಡಿತವಾಗ್ಲೂ ಮೋದಿಯವರ ಅಭಿಮಾನಿ. ನಾವು ಮೋದಿಯವ್ರ ಬಗ್ಗೆ ಹಾಡೇ ಬರೆದಿದ್ದೀವಿ ಅಂದರೆ ಅಭಿಮಾನಿ ಅಂತ ಹೇಳ್ಕೊಳ್ಳೇಬೇಕು, ಇಲ್ಲಾಂದ್ರೆ ತಪ್ಪಾಗ್ಬಿಡುತ್ತೆ.
ಖಂಡಿತವಾಗ್ಲೂ.
ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಮೋದಿಯವರ ವ್ಯಕ್ತಿತ್ವ, ನಡೆದು ಬಂದ ದಾರಿ, ಮತ್ತು ಅವರು ಸಾಮಾಜಿಕವಾಗಿ ರಾಜಕೀಯವಾಗಿ ಇರ್ಬೋದು, ಎಲ್ಲ ಹೆಂಗೆ ತೊಡ್ಕೊಂಡಿದ್ದಾರೆ ಈ ವಿಷಯಗಳನ್ನ, ಅಂದರೆ ವ್ಯಕ್ತಿತ್ವ ಜೊತೆಗೆ ಎಲ್ಲವನ್ನು ಹೇಳುವಂಥ ಕೆಲಸವನ್ನು ಮಾಡಿದಾಗ ಈಗ ಅವ್ರು ನಾವೊಂದು ಕೆಲವೊಂದು ಲೈನ್ಗಳು ಹಾಕಿದ್ವಿ, ಅಂದರೆ ಫ್ಯಾಮಿಲಿ ಬಗ್ಗೆ, ಹೆತ್ತ ತಾಯಿ ಮತ್ತು
ಹೌದು, ನಿಮಗೆ ಅವರ ತಾಯಿಯವ್ರ ಬಗ್ಗೆನೂ ಕೂಡ ನೀವು ಆ ಲೈನ್ನ ಬರೆದಿದ್ದೀರಾ, ಅದು ಕೂಡ ಮನ ಮುಟ್ಟುತ್ತೆ ನಿಜವಾಗ್ಲೂ. ಪ್ರತಿಯೊಬ್ಬ ಆ ಒಂದು ಲೈನ್ನ ನಾವು ನೋಡಿದಾಗ ಪ್ರತಿಯೊಬ್ಬ ತಂದೆ ತನ್ನ ತಾಯಿನ ನೋಡೋವಂಥ ಒಂದು ಆ ಒಂದು ದೃಶ್ಯ ಕಾಣುತ್ತೆ. ಆ ಕಾಲು ತೊಳೆದು ಆ ನಮಸ್ಕಾರ ಮಾಡೋದು, ಆ ಸಂಸ್ಕಾರ ಅನ್ನೋದು ಹೇಗೆ ಅಂತ ಎದ್ದು ಕಾಣುತ್ತೆ. ನೀವು ಆ ಲೈನ್ನ ಹೇಗೆ ಜೋಡಣೆ ಮಾಡಿದ್ರೆ?
ನೋಡಿ, ನಾವು ಪ್ಲ್ಯಾನ್ ಮಾಡಬೇಕಾದ್ರೆ ಆ್ಯಕ್ಚುಲಿ ನಾನು ಮ್ಯೂಸಿಕ್ ಡೈರೆಕ್ಟ್ರ್ ಜೊತೆ ಮಾತಾಡಿದ್ವು. ಏನಂತ ಹೇಳಿದ್ರೆ, ಎಲ್ಲಿ ನನಗೆ ಎಮೋಷನ್ ಬೇಕು ಅಂದರೆ ಸಿನಿಮಾ ಒಂದು ಸ್ಪೀಡ್, ಒಂದು ಸಿನಿಮಾದವರಾಗಿದ್ದರೆ ಸಿನಿಮಾ ಅಂತಲೇ ಹೆಸರು ಬರುತ್ತೆ, ಹಾಡು ಒಂದು ಸ್ಪೀಡಲ್ಲಿ ಹೋಗ್ತಾ ಇರುತ್ತೆ. ಒಂದು ಸ್ವಲ್ಪ ವೆಸ್ಟರ್ನ್ ಸ್ಟೈಲಲ್ಲಿ ಪ್ಲ್ಯಾನ್ ಮಾಡಿ ಮಾಡಿದ್ವು. ಪಲ್ಲವಿ ಆದ ತಕ್ಷಣ ನನಗೇನಾಗಿತ್ತು, ಒಂದು ಎಮೋಷನ್ ಬೇಕಿತ್ತು. ಅಲ್ಲಿ ಒಂದು ಸ್ವಲ್ಪ ಡ್ರಾಪ್ ಆಗಿ ಸ್ಲೋ ಆಗಿ ಮತ್ತೆ ಅದು ಟೇಕಪ್ ಆಗಬೇಕಿತ್ತು ಸಾಂಗು. ಅಲ್ಲಿ ನನಗೆ ಎಮೋಷನ್ ಅಂತ ಹೇಳಿದಾಗ, ಎಮೋಷನ್ ಅಂತ ಹೇಳಿದ ತಕ್ಷಣ ನಮಗೆ ಭಾರತೀಯರಿಗೆ ನಮ್ಮ ಸಂಸ್ಕೃತಿ, ನಮ್ಮ ತಾಯಿ ತಂದೆ, ಇಲ್ಲೇ ನಾವು ಎಮೋಷನ್ನ ಅಂದರೆ ಸಂಬಂಧಗಳಲ್ಲಿ ಜಾಸ್ತಿ ಎಮೋಷನ್ ಕಾಣ್ತೀವಿ. ಹಾಗಾಗಿ ಮೋದಿಯವರ ಸಂಬಂಧ ಅಂತ ಹೇಳಿದಾಗ ಅವರ ತಾಯಿ, ಅವರು ತುಂಬ ಭಕ್ತಿ ಭಾವದಿಂದ ಕಾಣುವಂಥದ್ದು, ಮತ್ತು ತಾಯಿ ನೆಲ.
ಖಂಡಿತವಾಗಿ ಖಂಡಿತವಾಗಿಯೂ.
ಅದಕ್ಕೆ ತಾಯಿ ತಾಯ್ನೆಲ ಅಂದರೆ ಹೆತ್ತ ತಾಯಿ ಹೊತ್ತ ಭೂಮಿ, ಇವೆರಡೂ ಕೂಡ ಸ್ವರ್ಗಕ್ಕೂ ಮಿಗಿಲು ಎಂದು ದೇಶ ಪ್ರೇಮಿ ಅಂತ ಆ ಲೈನ್ನ ಸೇರಿಸಿದ್ದೀನಿ. ಅದು ಚೆನ್ನಾಗಿ ವರ್ಕೌಟ್ ಕೂಡ ಆಗಿದೆ, ಎಲ್ಲರಿಗೂ ತುಂಬ ಇಷ್ಟ ಆಗಿದೆ. ಸ್ಟಾರ್ಟಿಂಗ್ ಅದು ಸ್ಲೋ ಆಗಿಬಿಡ್ತು ಅಂತ ಇದ್ದರು, ಬಟ್ ವಿಜುವಲಲ್ಲಿ ನೋಡಿದಾಗ ಅದು ಆ್ಯಕ್ಚುಲಿ ತುಂಬ ಜನಗಳು ಅಪ್ರಿಷಿಯೇಷನ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ.
ಎಷ್ಟು ದಿನಗಳ ಕಾಲ, ಎಷ್ಟು ತಿಂಗಳುಗಳ ಕಾಲ ನೀವು ಇದನ್ನು ನೀವು ಇವ್ರಿಗೆ, ನಮ್ಮ ಮೋದಿಜಿಯವರಿಗೆ ಇದನ್ನು ಅರ್ಪಿಸಬೇಕು ಅನ್ನೋದು ಎಷ್ಟು ದಿನಗಳ ಕಾಲ ನೀವು ಇದನ್ನು ಐಡಿಯಾ ಮಾಡಿ ಬಿಡಬೇಕು ಅನ್ನೋದು ನಿಮಗೆ ಒಂದು ಇತ್ತು?
ಆ್ಯಕ್ಚುಲಿ ಇದು ಶುರು ಮಾಡಿ 4-5 ತಿಂಗಳಿಂದಲೇ ಇದ್ರ ವರ್ಕ್ ಶುರು ಮಾಡಿದ್ವು. ತುಂಬ ನಾನು ಫಸ್ಟು ಟ್ಯೂನ್ ಮಾಡಿಸಿ, ಆಮೇಲೆ ಮ್ಯೂಸಿಕ್ಕು ಫಸ್ಟು ಅದನ್ನು ಮಾಡಿ, ಆಮೇಲೆ ಸಾಹಿತ್ಯ ಬರೆಯೋಣ ಅಂತೇಳಿ ಏನೇನೋ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವು. ಹೆಚ್ಚು ಕಡಿಮೆ ಒಂದು 27-28 ಜನ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಹೋಗಿ ನಾವು ಟ್ಯೂನ್ಗಳು ಮಾಡಿಸಿ, ಅದು ಸ್ವಲ್ಪ ಅಡ್ವಾನ್ಸು 10,000 20,000 ಎಲ್ಲ ಮಾಡಿ ಒಂದು 3-3.5 ಲಕ್ಷ ದುಡ್ಡು ಕಳ್ಕೊಂಡು ನಮ್ಗೆ ಇಷ್ಟ ಆಗದೆ ಕೊನೆಗೆ ವಿಶಾಲ್ ಅನ್ನೋ ಹುಡುಗನ ಕೈಲಿ ಅವ್ರು ಫಸ್ಟ್ ಟ್ಯೂನ್ ಮಾಡಿದ್ದು. ಆ್ಯಕ್ಚುಲಿ ವಿಶಾಲ್ ತುಂಬ ಚೆನ್ನಾಗಿ ಮಾಡಿದ್ರು, ಇಷ್ಟ ಆಯಿತು. ಆ ರಿಜೆಕ್ಟೆಡ್ ಟ್ಯೂನ್ಗಳೇ ಹೆಚ್ಚು ಕಡಿಮೆ 3-4 ತಿಂಗಳು ಓಡಾಡ್ಬಿಟ್ಟಿದ್ದೀನಿ, ಸುತ್ತಬಿಟ್ಟಿದ್ದೀನಿ. ಹಾಗಾಗಿ ಅಷ್ಟು ಅದು ಸಾಂಗ್ ಆದಮೇಲೆ ಅದ್ರದ್ದು ಸ್ವಲ್ಪ ಕಿತ್ತಾಟಗಳು, ಇದು ಸರಿ ಇಲ್ಲ ಅದು ಸರಿ ಇಲ್ಲ ಹಾಗೆ ಹೀಗೆ ಅಂತ ಮ್ಯೂಸಿಕ್ ಡೈರೆಕ್ಟ್ರ್ ಜೊತೆ. ಅವರು ಇನ್ನೊಬ್ಬರು ಚೆನ್ನೈಲಿ ಇದ್ರದ್ದೆಲ್ಲ ವರ್ಕ್ ಮಾಡಿಸ್ತಾಯಿದ್ರು ಮ್ಯೂಸಿಕ್ ಸಂಬಂಧಪಟ್ಟಾಗೆ ಪ್ರೋಗ್ರಾಮಿಂಗೆಲ್ಲ, ಅಲ್ಲಿ ಸ್ವಲ್ಪ ಕಿತ್ತಾಟಗಳು. ಹೆಚ್ಚು ಕಡಿಮೆ ನನ್ನ ಮೊಬೈಲಲ್ಲಿ ಒಂದೇ ಸಾಂಗು, ಈ ಮೋದಿ ಒಂದೇ ಸಾಂಗು ಒಂದು 150 ಸಲ ಇದೆ. ಅದೇ ರಿಜೆಕ್ಟ್ ಮಾಡಿ ಕರೆಕ್ಷನ್ ಮಾಡಿಸಿ ಅದು ಹೀಗೆ ಎಲ್ಲ ಸಾಹಿತ್ಯದ್ದು ಮ್ಯೂಸಿಕ್ದು, ಮತ್ತು ಮಾಸ್ಟ್ರಿಂಗ್ ಆಗಬೇಕಾದ್ರೆ, ಆಮೇಲೆ ಅದು ವಿಜುವಲ್ ರೆಡಿ ಮಾಡಬೇಕಾದ್ರೆ ತುಂಬ ಕೆಲಸ ಹಿಡಿದಿದೆ. ಮತ್ತು ಅದು ಮಾಸ್ಟ್ರಿಂಗ್, ಮಿಕ್ಸಿಂಗ್ ಮಾಸ್ಟ್ರಿಂಗ್ ಎಲ್ಲ ಕೇರಳದಲ್ಲಿ ಮಾಡಿಸೋದು. ಮತ್ತು ಆಮೇಲೆ ವಿಜುವಲ್ಲು ನಮ್ಮ ತಾವ ಏನೂ ಇಲ್ಲ. ಈಗ ಸಿನಿಮಾದಲ್ಲಾದರೆ ಶೂಟಿಂಗ್ ಮಾಡಿಬಿಟ್ಟಿರ್ತೀವಿ, ಫುಟೇಜ್ ಇರುತ್ತೆ, ಅದನ್ನು ತೊಗೊಂಡು ಎಡಿಟ್ ಮಾಡ್ಬೋದು. ಬಟ್ ಇದನ್ನು ಪ್ರತಿಯೊಂದನ್ನು ಹುಡುಕಬೇಕು. ಅದು ಇನ್ನೊಂದು ಏನಂದರೆ ಒಂದು ಚೌಕಟ್ಟಿದೆ, ಆ ಚೌಕಟ್ಟೊಳಗಡೆ ಮಾಡಬೇಕು. ಜೊತೆಗೆ ಆ ಸಬ್ಜೆಕ್ಟಿಗೆ ಕರೆಕ್ಟಾಗಿರಬೇಕು. ಮತ್ತು ನಾನು ಏನೋ ಹೇಳ್ತಿದ್ದೀನಿ ಪದ, ಆ ಪದಕ್ಕೆ ವಿಜುವಲ್ ಕರೆಕ್ಟಾಗಿರಬೇಕು.
ಅವು ಯಾವುದೂ ಇಲ್ಲ ನಮ್ಮ ಹತ್ರ. ಹುಡುಕಬೇಕು, ಹುಡ್ಕೋದೊಂದು ಕೆಲಸ, ಅದನ್ನು ಕರೆಕ್ಟಾಗಿ ಸಿಂಕ್ ಮಾಡೋದೊಂದು ಕೆಲಸ, ಎಡಿಟಿಂಗ್ ಮಾಡೋದು, ಅದು ಕಲರಿಂಗ್ ಮಾಡಿಸ್ಬೇಕು. ಆ ಕಲರಿಂಗ್ ಮಾಡಿದ್ಮೇಲೆ ಈ ಥರ ಪೋಸ್ಟ್ ಪ್ರೊಡಕ್ಷನ್ ವರ್ಕು ಕೂಡ ನಮಗೆ ತುಂಬ ಟೈಮ್ ಹಿಡೀತು. ಹಾಗಾಗಿ ತುಂಬ ಸೈಕಲ್ ಹೊಡೆದಿದ್ದೀವಿ ಆ್ಯಕ್ಚುಲಿ.
<laughs> ಅನಂತರ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಹಾಗೆ ದೇಶದ ಬೆನ್ನೆಲುಬು ಇನ್ನೊಬ್ಬರು ಸೈನಿಕ. ಆ ಸೈನಿಕರ ಬಗ್ಗೆ ನೀವು ಕೂಡ ಅತ್ಯದ್ಭುತವಾಗಿ ಬರೆದಿದ್ದೀರಾ. ನಮ್ಮ ಮೋದಿಜಿಯವರು ಕೂಡ ಸೈನಿಕರಿಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ ಅನ್ನೋದು ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾವು ನೋಡಿದ್ದೀವಿ ಅಲ್ವಾ? ನಿಮಗೆ ಆ ಸೈನಿಕರನ್ನ ಯಾಕೆ ತರಬೇಕು ಅಂತಿತ್ತು ಮಧ್ಯದಲ್ಲಿ?
ನನಗನ್ಸಿರೋ ಪ್ರಕಾರ ನಮ್ಮ ದೇಶದ ಒಂದು ಸೈನಿಕ ಶಕ್ತಿಗೆ ಇಷ್ಟೊಂದು ಸ್ವತಂತ್ರವನ್ನು ಕೊಟ್ಟಿರೋ ಪ್ರಧಾನಮಂತ್ರಿಗಳಲ್ಲಿ ಮೋದಿಯವರೇ. ಅಂದರೆ ಮತ್ತು ಶಕ್ತಿ ತುಂಬಿದವರು ಕೂಡ ಅವರೇ.
ಖಂಡಿತವಾಗಿ ಖಂಡಿತವಾಗಿ.
ನಾನು ನೋಡಿರೋ ಪ್ರಕಾರ, ನಂದು ಸ್ವಲ್ಪ ಅಲ್ಪ ಜ್ಞಾನದಲ್ಲಿ ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರೋಷ್ಟು ಜ್ಞಾನದಲ್ಲಿ, ತಿಳುವಳಿಕೆಯಲ್ಲಿ.
ಹೌದು.
ಹಂಗಾಗಿ ಅವರೊಬ್ಬ ಸೈನಿಕನಾಗಿ ಕೂಡ ನನಗೆ ಕಂಡರು, ಕಾರ್ಮಿಕನಾಗಿ ಕಂಡರು. ಯಾಕೆ ಅಂತ ಹೇಳಿದ್ರೆ ಅವರು ಒಬ್ಬ ಪ್ರಧಾನಮಂತ್ರಿ ಬಂದು ಒಂದು ರೋಡಲ್ಲಿ ನಿಂತ್ಕೊಂಡು ಕಸ ಗುಡಿಸೋದಿರ್ಬೋದು, ಕ್ಲೀನ್ ಮಾಡೋದಿರ್ಬೋದು, ಅಂದರೆ ನಾಯಕ ಕರೆಕ್ಟಾಗಿದ್ದರೆ ಜನಗಳು ಕರೆಕ್ಟಾಗಿರ್ತಾರೆ ಅನ್ನೋ ಕಾನ್ಸೆಪ್ಟನ್ನ ಅವ್ರು ಹೇಳಿದ್ರು ಇದ್ರ ಮೂಲಕ. ಅಂದರೆ ಒಬ್ಬ ಪ್ರಧಾನಮಂತ್ರಿ, ಕೆಲವರು ಹೇಳ್ಬೋದು ಪ್ರಧಾನಮಂತ್ರಿ ಕಸ ಗುಡಿಸ್ತಾ ಕೂತ್ಕೊಂಡು ದೇಶ ಯಾರು ಕಾಯ್ತಾರಪ್ಪ ಅಂತಾರೆ. ಏನು ದಿನ ಮಾಡ್ತಿರ್ಲಿಲ್ಲ ಅವರು, ಬಟ್ ನಾವು ಮಾಡಬೇಕು ಎಲ್ಲರೂ ಇದನ್ನು ನಾನು ಹೇಳೋದಕ್ಕೆ ಎಕ್ಸಾಂಪಲ್ ಕೊಡೋ ರೀತಿ. ಹಂಗಾಗಿ ಅವರೊಬ್ಬರು ಕಾರ್ಮಿಕನೂ ಹೌದು. ಮತ್ತು ಕಾರ್ಮಿಕ ಅಂತ ಹೇಳಿದ ತಕ್ಷಣ ಕಸ ಗುಡಿಸೋದು ಅಂತಲೇ ಅಲ್ಲ, ಜನ ಕೆಲಸ ಮಾಡುವಂಥವನು ಅಂದರೆ ಅದು ಏನು ಕೆಲಸ, ತುಂಬ ಕೆಲಸ, ಜನಗಳಿಗೆ ಸಂಬಂಧಪಟ್ಟ ಕೆಲಸ ಮಾಡುವಂಥದ್ದು, ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿ ಕೆಲಸ ಮಾಡುವಂಥದ್ದು ಕಾರ್ಮಿಕನೇ. ಆ ಕಾರ್ಮಿಕನಾಗಿ ಕೂಡ ನಾವು ಮೋದಿನ ಕಡೆ ಆ ವರ್ಣು ಕೂಡ ಅಲ್ಲಿ ನಾವು ಸೇರಿಸಿದ್ದೀವಿ. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ ನಮ್ಮ ಸ್ನೇಹಿತರೆಲ್ಲ, ತುಂಬ ಚೆನ್ನಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತಾರೆ, ಎಲ್ಲರಿಗೂ ಧನ್ಯವಾದಗಳು. ಆ್ಯಕ್ಚುಲಿ ಇದನ್ನು ಬೇರೆ ಆಡಿಯೋ ಕಂಪ್ನಿಗೆ ಕೊಟ್ಟು ನಾವು ತುಂಬ ಚೆನ್ನಾಗಿ ಬೇರೆ ಥರ ಮಾಡ್ಬೋದಿತ್ತು ದೊಡ್ಡದಾಗಿ, ಬಟ್ ನಮ್ಮದೇ ಕಂಪ್ನಿನಲ್ಲಿ ನಮ್ಮದೇ ಇದು ವರ್ಕು, ನಮ್ಮ ಹತ್ರನೇ ಇರಲಿ ಅಂತ ಮಾಡ್ತಾಯಿದ್ದೀವಿ. ನಮ್ಮದೇ ಆದಂಥ ಲಿಮಿಟೇಷನ್ಸ್ ಇದೆ, ಅದನ್ನು ದಾಟಿ ನಿಮಗೆಲ್ಲ ನಮಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಮುಂದಕ್ಕೂ ಕೂಡ ನನ್ನ ಚಾನಲ್ನ ಎಲ್ಲರೂ ದಯವಿಟ್ಟು ನಿಮ್ಮ ಒಂದು ಯೂಟ್ಯೂಬ್ ಇದರಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾದಲ್ಲಿರ್ಬೋದು, ವಾಟ್ಸಪ್ಪಲ್ಲಿರ್ಬೋದು, ಎಲ್ಲರ ಜೊತೆಯೂ ಶೇರ್ ಮಾಡಿ. ನಮ್ಮ ಒಂದು ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ದೊಡ್ಡ ಬೆಂಬಲವನ್ನು ದಯವಿಟ್ಟು ಕೊಡಿ, ಬೆಳೆಸಿ. ಮುಂದೆ ಇದೇ ರೀತಿ ಕಾನ್ಸೆಪ್ಟ್ಗಳನ್ನು ಇನ್ನೂ ಹೆಚ್ಚೆಚ್ಚಾಗಿ ಮಾಡುವಂಥ ಶಕ್ತಿಯನ್ನು ನಮ್ಮಲ್ಲಿ ತುಂಬಿ. ಹಾಗೆ ನಮ್ಮ Praja Pratinidhi ನಮ್ಮ ನ್ಯೂಸ್ ಚಾನಲ್ನು ಕೂಡ ದಯವಿಟ್ಟು ಅವರು ಈಗ ಉದಯೋನ್ಮುಖರಾಗಿ ಬೆಳೀತಾ ಇದ್ದಾರೆ, ಸಪೋರ್ಟ್ ಮಾಡಿ, ದೊಡ್ಡದಾಗಿ ಹೆಮ್ಮರವಾಗಿ ಬೆಳೀಲಿ. Thank you so much ನನ್ನನ್ನು ಇಂಟರ್ವ್ಯೂ ಮಾಡಿ ಕರೆದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಖಂಡಿತವಾಗಿಯೂ ಈಗಾಗಲೇ ಯೂಟ್ಯೂಬಲ್ಲಿ ಈ ಗೀತೆ ಸಾವಿರಾರು ಗಟ್ಟಲೆ ವ್ಯೂಸ್ ಹೋಗ್ತಾ ಇದೆ. ನಮ್ಮ ವೀಕ್ಷಕರು ಕೂಡ ಪ್ರಜಾಪ್ರತಿನಿಧಿನಿಂದ ಮೊದಲನೇ ಬಾರಿಗೆ ನಮ್ಮ ಒಂದು ರೋಹಿತ್ ರಮಣವ್ರನ್ನ ನಾವು ಈ ಚಾನಲ್ಗೆ ಕರೆಸಿ ನಾವು ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ ಈ ಗೀತೆ ಬಗ್ಗೆ. ಹಾಗೆ ಅವ್ರಿಗೂ ಕೂಡ ಈ ಒಂದು ಗೀತೆಯಿಂದ ಆಗಿರ್ಬೋದು, ಈ ಮಾಡಿರುವಂಥ ಒಂದು ಸಾಧನೆಯಿಂದ ಆಗಿರ್ಬೋದು, ಅವ್ರಿಗೊಂದು ಒಳ್ಳೆಯ ಯಶಸ್ಸು ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಇದರಿಂದ ನಿಮ್ಮ ಒಂದು ಭವಿಷ್ಯ ಚೆನ್ನಾಗಾಗಲಿ, ನಿಮ್ಮ ಒಂದು ಬದುಕು ಚೆನ್ನಾಗಿ ರೂಪಿಸಲಿ ಅಂತ ನಾನು ಕೇಳ್ಕೊತೀನಿ. Praja Pratinidhi 24x7, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ. ನಮಸ್ಕಾರ, ಧನ್ಯವಾದಗಳು.